Hi friends, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವ್ಲಾಗಲ್ಲಿ ನಾನು ಸಮ್ ಬ್ಯೂಟಿ ಟಿಪ್ಸ್ ಹೇಳೋಣ ಅನ್ಕೊಂಡಿದ್ದೇನೆ. ಬ್ಯೂಟಿ ಟಿಪ್ಸ್ ಅಂದರೆ ಗ್ಲೋಯಿಂಗ್ ಸ್ಕಿನ್ ಆಗಿರ್ಬೋದು ಅಥವಾ ನಮ್ಮದು ಡಾರ್ಕ್ ಸ್ಕಿನ್ ಆಗಿರ್ಬೋದು, ಇವುಗಳಿಗೆಲ್ಲ ಯಾವ ರೀತಿ ನಾವು ಒಂದು ಗ್ಲೋನೆಸ್ ತರ್ಬೋದು ಅಥವಾ ಚಂದ ಕಾಣ್ಬೋದು ಅನ್ನೋದಕ್ಕೆ ಅದರಿಂದ ಯಾವುದನ್ನು ಯೂಸ್ ಮಾಡಿ ನಾನು ಹೇಳ ಹೇಳೋಣ ಅನ್ಕೊಂಡಿದ್ದೇನೆ ಅಂದರೆ, ಅಲ್ಲಿ ನೋಡ್ತಾ ಇರ್ಬೋದು ನೀವು ಪಾಟಲ್ಲಿ Aloevera ಇದೆ, Aloevera ಹಚ್ಚಿದ್ವಲ್ಲ, ಸೊ ಅದ್ರ ಬಗ್ಗೆ ನಾನು ಯಾಕೆ ಹೇಳಬಾರ್ದು ಅಂತ ಅನಿಸ್ತು ಇವತ್ತು. ಸೊ ಅದಕ್ಕಾಗಿ ಈ ಅಲೋವೆರಾನ ಯಾವ್ಯಾವ ರೀತಿ ಯೂಸ್ ಮಾಡೋದು, ನಮ್ಮ ಸ್ಕಿನ್ನನ್ನು ಹೇಗೆ ಗ್ಲೋ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, Aloevera gel ಯಾವ್ಯಾವ ರೀತಿ ನಾವು ಯೂಸ್ ಮಾಡ್ಕೋಬಹುದು ಅಂತ ಹೇಳೋದಾದ್ರೆ, ಇದು ನಮ್ಮ ಬಾಡಿ ಒಳಗಡೆನೂ ಯೂಸ್ ಆಗುತ್ತೆ, ಬಾಡಿ ಹೊರಗಡೆನೂ ಯೂಸ್ ಆಗುತ್ತೆ. ಬಾಡಿ ಒಳಗಡೆ ಯಾವ್ಯಾವ ರೀತಿ ಯೂಸ್ ಆಗುತ್ತೆ ಅಂದ್ರೆ, ಬ್ಯೂಟಿ ಟಿಪ್ಸ್ ಅಂತಂದ್ರೆ ನಮ್ಗೆ ಕೇವಲ ಹೊರಗಡೆಯಿಂದ ಮಾಡ್ಕೊಳ್ಳುವಂಥದ್ದಲ್ಲ, ಅದು ನಮ್ಮ ಒಳಗಡೆನೂ ಅವಲಂಬಿತ ಆಗಿರುತ್ತೆ. ಒಳಗಡೆನೂ ನಾವು ಏನ್ ತಿಂತೀವಿ, ಏನ್ ತಗೋತೀವಿ ಅನ್ನೋದ್ರ ಮೇಲೂ ನಮ್ಮ ಹೊರಗಡೆ ಸ್ಕಿನ್ನದ್ದು ಡಿಪೆಂಡ್ ಆಗಿರುತ್ತೆ. ಸೊ ಅದ್ರ ಸಲುವಾಗಿ ನಾನು ಒಳಗಡೆದು ಯಾಕೆ ಹೇಳ್ಬೇಕು ಅನ್ಕೊಂಡಿದ್ದೀನಿ, ಬರೀ ಹೊರಗಡೆಯಿಂದ ನಾವು ಸ್ಕಿನ್ ಅನ್ನ ಶುದ್ಧ ಇಟ್ಕೊಂಡ್ರೆ ಆಗೋದಿಲ್ಲ, ಬಟ್ ಒಳಗಡೆ ಒಳಗಡೆನೂ ಶುದ್ಧ ಆದಾಗ ನಮ್ಗೆ ಹೊರಗಡೆ ಒಂದು ಗ್ಲೋನೆಸ್ ಅನ್ನೋದು ಬರುತ್ತೆ ಸ್ಕಿನ್ಗೆ. ಸೊ ಅದಕ್ಕೆ ನ್ಯಾಚುರಲ್ ಆಗಿ ಗ್ಲೋ ಆಗಿ ಗ್ಲೋ ಬರಬೇಕು ಅಂತಂದ್ರೆ ನಮ್ಗೆ ಸ್ವಲ್ಪ ಒಳಗಡೆನೂ ನಾವು ಪ್ಯೂರಿಫೈ ಮಾಡ್ಕೊಳ್ಳೋದು ಅವಶ್ಯಕತೆ ಇರುತ್ತೆ. ಸೊ ಈ Aloevera gel ಅನ್ನ ಒಳಗಡೆ ನಾವು ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತಂದ್ರೆ, ಕೆಲವರು ಇದನ್ನ ಇದ್ರ ಪೇಸ್ಟ್ ಅನ್ನ ತಗೊಂಡು ಆ ಮತ್ತೆ ಅದಕ್ಕೆ ನಿಂಬೆ ಹಣ್ಣಿಂದ ಸ್ವಲ್ಪ ರಸ ಮಿಕ್ಸ್ ಮಾಡಿಬಿಟ್ಟು ಖಾಲಿ ಹೊಟ್ಟೆನಲ್ಲಿ ತಗೊಳ್ತಾರೆ. ಸೊ ಅದನ್ನ ಮಾಡೋದ್ರಿಂದ ನಮ್ಗೆ ಏನ್ ಯೂಸ್ ಆಗುತ್ತೆ ಅಂತಂದ್ರೆ, ಕೆಲವರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೆ, ಅಂದ್ರೆ ಆ ಅವ್ರಿಗೆ ಮತ್ತೆ ಡೈಜೆಷನ್ ಕರೆಕ್ಟ್ ಆಗ್ತಿರೋದಿಲ್ಲ, ಮತ್ತೆ ಮಲಬದ್ಧತೆ ಸಮಸ್ಯೆ ಇರುತ್ತೆ, ಕೆಲವರಿಗೆ ಮೋಷನ್ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವರಿಗೆ ಕಡಿಮೆ ಆಗ್ತಾ ಇರುತ್ತೆ. ಸೊ ಅಂತವರಿಗೆ ಇದು ಖಾಲಿ ಹೊಟ್ಟೆನಲ್ಲಿ ಸೇವಿಸೋದ್ರಿಂದ ಇದು ಮಲಬದ್ಧತೆ ಸಮಸ್ಯೆಯನ್ನ ದೂರ ಮಾಡುತ್ತೆ, ಮತ್ತೆ ನಮ್ಗೆ ಡೈಜೆಷನ್ ಕೂಡ ಕರೆಕ್ಟ್ ಆಗುತ್ತೆ, ಜೀರ್ಣಕ್ರಿಯೆ ಕೂಡ ಕರೆಕ್ಟ್ ಆಗಿ ಆಗುತ್ತೆ ಇದನ್ನ ತಗೊಳ್ಳೋದ್ರಿಂದ. ಮತ್ತೆ ಆ ಇದನ್ನ ಒಳಗಡೆ ನಾವು ಸೇವಿಸೋದ್ರಿಂದ ಮತ್ತೆ ಏನೇನೆಲ್ಲ ಯೂಸ್ ಆಗುತ್ತೆ ಅಂತಂದ್ರೆ, ಕೆಲವರಿಗೆ ಪಿರಿಯಡ್ಸ್ ಸಮಸ್ಯೆ ಇರುತ್ತೆ, ಇರ್ರೆಗ್ಯುಲರ್ ಆಗ್ತಾ ಇರುತ್ತೆ, ಪಿ ಸಿ ಒ ಡಿ ಇರ್ಬೋದು, ಪಿ ಸಿ ಒ ಎಸ್ ಇರ್ಬೋದು. ಸೊ ಅಂಥವರಿಗೆ ಇದು Aloevera gel ತುಂಬಾ ಹೆಲ್ಪ್ ಆಗುತ್ತೆ. ಅಂಥವ್ರು ಇದನ್ನ ಖಾಲಿ ಹೊಟ್ಟೆನಲ್ಲಿ ಸೇವಿಸೋದ್ರಿಂದ ಅಂಥವ್ರಿಗೂ ಕೂಡ ಯೂಸ್ ಆಗುತ್ತೆ. ಮತ್ತೆ ಇದು ನಮ್ಮ ಬ್ಲಡ್ ಅನ್ನ ಪ್ಯೂರಿಫೈ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಅಂದ್ರೆ ನಮ್ದೇನು ರಕ್ತನಾಳಗಳನ್ನು ಇದು ಶುದ್ಧಿ ಮಾಡತಕ್ಕಂಥ ಕೆಲಸವನ್ನ ಇದು Aloevera gel ಮಾಡುತ್ತೆ.
ಸೊ ಒಳಗಡೆ ನೋಡಿ, ಇಷ್ಟೆಲ್ಲ ಅದ್ಭುತ ಕಾರ್ಯಗಳನ್ನ ಇದು ಒಳಗಡೆ ತಗೊಳ್ಳೋದ್ರಿಂದ ಇದು ಮಾಡುತ್ತೆ. ಸೊ ಬರೀ ಹೊರಗಡೆನೆ ಯೂಸ್ ಮಾಡೋದ್ರಿಂದ ನಮ್ಗೆ ಸ್ಕಿನ್ ಗ್ಲೋನೆಸ್ ಎಲ್ಲ ಬರುತ್ತೆ ಅಂತ ಹೇಳ್ಬೋದು. ಬಟ್ ಒಳಗಡೆ ಶುದ್ಧಿ ಆದ್ರೆ ನಮ್ಗೆ ಹೊರಗಡೆ ಆಟೋಮೆಟಿಕ್ ಆಗಿ ಅದು ಸ್ಕಿನ್ಗೆ ಗ್ಲೋನೆಸ್ ಬಂದೇ ಬರುತ್ತೆ. ಈಗ ಒಳಗಡೆ ಹೇಳಿದೆ, ಹೊರಗಡೆನೂ ಕೆಲವೊಂದು ಸಮಸ್ಯೆಗಳು ಇರ್ತವೆ ನಮಗೆ. ಬಾಡಿ ಔಟ್ಸೈಡ್ ಏನೇನ್ ಇರ್ತವೆ, ಪಿಂಪಲ್ಸ್ ಇರ್ತವೆ, ಮತ್ತೆ ಡಾರ್ಕ್ ಇದು ಇರುತ್ತೆ, eye under eye dark circles ಇರುತ್ತೆ, ಮತ್ತೆ ಸ್ಪಾಟ್ಸ್ ಇರ್ಬೋದು, ಡಾರ್ಕ್ನೆಸ್ ಇರ್ಬೋದು, ಪಿಗ್ಮೆಂಟೇಶನ್ ಇರ್ಬೋದು. ಸೊ ಈ ತರ ಈ ತರ ಇರುವಾಗ ನಾವು Aloevera gel ಅನ್ನ ಯಾವ ರೀತಿ ಬಳಸ್ಕೋಬಹುದು ಅಂತ ಹೇಳೋದಾದ್ರೆ, ಫಸ್ಟ್ ಬಂದ್ಬಿಟ್ಟು ಈಗ ಮೊಡವೆಗಳು ಹೇಳ್ತೀನಿ. ಮೊಡವೆಗಳು ಪಿಂಪಲ್ಸ್ಗೆ ಯಾವ ರೀತಿ ಇದನ್ನ ಯೂಸ್ ಮಾಡಬೇಕು. ಫಸ್ಟ್ ಇದನ್ನ ಇದರ ಜೆಲ್ ಅನ್ನ ಒಂದು ನಾಲ್ಕೈದು ಸ್ಪೂನ್ ತಗೊಳ್ಬೇಕು, ಮತ್ತೆ ಅದಕ್ಕೆ ಒಂದು ಸ್ಪೂನ್ ಅರಿಶಿನ ಮಿಕ್ಸ್ ಮಾಡಬೇಕು. ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ಆ ಪೇಸ್ಟ್ ಅನ್ನ ನಾವು ಎಲ್ಲೆಲ್ಲಿ ಪಿಂಪಲ್ಸ್ ಇದೆಯಲ್ಲ ಅಲ್ಲಿ ಅಥವಾ ಫುಲ್ ಫೇಸ್ಗೆ ಅಪ್ಲೈ ಮಾಡ್ ಮಾಡ್ಬೋದು. ಮಾಡಿಬಿಟ್ಟು ಒಂದು ಟೂ ಅವರ್ಸ್ ಬಿಟ್ಬಿಟ್ಟು, ಟೂ ಅವರ್ಸ್ ಅಥವಾ ಒನ್ ಅವರು ಸಾಕಾಗುತ್ತೆ. ಒನ್ ಅವರ್ ಬಿಟ್ಬಿಟ್ಟು ತೊಳೆದು ಇದನ್ನ ಈ ರೀತಿ ಡೈಲಿ ಮಾಡೋದ್ರಿಂದ ನಮ್ಮ ಪಿಂಪಲ್ಸು ಕಡಿಮೆ ಆಗ್ತಾ ಬರುತ್ತೆ. ಈ Aloevera gel ಅನ್ನ ಈ ರೀತಿ ಮಾಡೋದ್ರಿಂದ ಪಿಂಪಲ್ಸು ಕಡಿಮೆ ಆಗುತ್ತೆ. ಸೊ ಸ್ಕಿನ್ಗೆ ಸ್ವಲ್ಪ ಗ್ಲೋನೆಸ್ ಕೂಡ ಬರುತ್ತೆ, ಅದರ ಜೊತೆಗೆ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ. ನಮ್ಮ ಬ್ಲ್ಯಾಕ್ ಹೆಡ್ಸ್ ಇರ್ಬೋದು, ವೈಟ್ ಹೆಡ್ಸ್ ಇರ್ಬೋದು, ಅದೆಲ್ಲ ಹೋಗುತ್ತೆ. ಇದನ್ನ ಸ್ಕ್ರಬ್ ಆಗಿ ಯೂಸ್ ಮಾಡೋದ್ರಿಂದ ನಮಗೆ black heads, white head white heads ಹೋಗುತ್ತೆ. ಸ್ಕ್ರಬ್ ಆಗಿ ಯಾವ ರೀತಿ ಯೂಸ್ ಮಾಡಬೇಕು ಅಂತಂದ್ರೆ, ಇದಕ್ಕೆ Aloevera gel ಜೆಲ್ ಅನ್ನು ಸ್ವಲ್ಪ ತಗೊಂಡ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಬೇಕು. ಅಕ್ಕಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಮ್ಮ ಫೇಸ್ಗೆ ಅದನ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿಬಿಟ್ಟು ನಾವು ಅದನ್ನ ಅಪ್ಲೈ ಮಾಡಿಬಿಟ್ಟು ಒಣಗೋಕೆ ಬಿಡೋದಲ್ಲ, ಜಸ್ಟ್ ನಾವು ಮಸಾಜ್ ಮಾಡ್ಬೇಕು ಅದನ್ನ. ಸ್ಕ್ರಬ್ ಅಂದ್ರೆ ಏನು, ಅದು ಸ್ವಲ್ಪ ನುಚ್ಚು ನುಚ್ಚು ಪಾರ್ಟಿಕಲ್ಸ್ ತರ ಇರುತ್ತೆ ಸ್ಕ್ರಬ್. ಸೊ ನುಚ್ಚು ನುಚ್ಚು ಪಾರ್ಟಿಕಲ್ಸ್ ಇಂದ ನಾವು ಜೆಂಟ್ಲಿ ಮಸಾಜ್ ಮಾಡಬೇಕು, ಸರ್ಕ್ಯುಲರ್ ಇದರಲ್ಲಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ನಮಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಹೋಗುತ್ತೆ, ಮತ್ತೆ ಡಾರ್ಕ್ ಇರ್ತಕ್ಕಂಥ ಏರಿಯಾನು ಹೋಗುತ್ತೆ. ಅಂಡರ್ ಆರ್ಮ್ಸ್ ಬ್ಲ್ಯಾಕ್, ಸಪೋಸ್ ಯಾರಿಗಾದ್ರೂ ಬ್ಲ್ಯಾಕ್ ಜಾಸ್ತಿ ಇದ್ರೆ ಅಂಡರ್ ಆರ್ಮ್ಸ್ ಕೂಡ ಸೇಮ್ ಇದೇನು ನಾವು ಡಾರ್ಕ್ನೆಸ್ ಏರಿಯಾನ ನಾವು ಗ್ಲೋನೆಸ್ ಮಾಡಬೇಕು ಅಂತ ಅಂದ್ರೆ, ಮತ್ತೆ ಸೂರ್ಯನಿಂದ ಟ್ಯಾನ್ ಆಗ್ತಕ್ಕಂಥ ಸ್ಕಿನ್ ಅನ್ನ ಈ ತರ ಸ್ಕ್ರಬ್ ಆಗಿ ಇದನ್ನ Aloevera gel ಅನ್ನ ಯೂಸ್ ಮಾಡೋದ್ರಿಂದ ನಮಗೆ ಡಾರ್ಕ್ನೆಸ್ ಹೋಗುತ್ತೆ. ಅಂಡರ್ ಆರ್ಮ್ಸ್ ಯಾರಿಗೆಲ್ಲ ಬ್ಲ್ಯಾಕ್ ಇರುತ್ತಲ್ಲ ಅದು ಕೂಡ ಹೋಗುತ್ತೆ. ಅಂಡರ್ ಆರ್ಮ್ಸ್ ಇರ್ಬೋದು, ದೇಹದ ಮತ್ತೆ ಕೆಲವು ಭಾಗಗಳಲ್ಲಿ ನೀವು ಬ್ಲ್ಯಾಕ್ ಇದೆ ಅಂತ ಅನ್ಸಿದ್ರೆ ನಿಮ್ಗೆ ಈ ರೀತಿ ಇದನ್ನ ಮಾಡ್ಬೋದು. ಅದನ್ನ ಮಸಾಜ್ ಮಾಡ್ಬೇಕು, ಚೆನ್ನಾಗಿ ಮಸಾಜ್ ಮಾಡ್ಬೇಕು, ಅದನ್ನ ಬಿಡೋ ಹಾಗಿಲ್ಲ. ಪಿಂಪಲ್ಸಿಗೆ ಅದು ಹಚ್ಚೋದಾದ್ರೆ ನಾವು ಬಿಡಬೇಕು, ಬಟ್ ಇದನ್ನ ಸ್ಕ್ರಬ್ಬಿಂಗ್ ಆಸ್ ಎ ಸ್ಕ್ರಬ್ ನಾವು ಯೂಸ್ ಮಾಡೋ ಹೊತ್ತಿಗೆ ಅದನ್ನ ಮಸಾಜ್ ಮಾಡ್ಬೇಕು, ಚೆನ್ನಾಗಿ ಮಸಾಜ್ ಮಾಡ್ಬೇಕು. ಅದರಿಂದ ಅಕ್ಕಿ ಹಿಟ್ಟು ಮತ್ತೆ ಇದು Aloevera gel ಇಂದ ಅದು ಅವಾಗ ನಮ್ಗೆ ಡಾರ್ಕ್ನೆಸ್ ಕಡಿಮೆ ಆಗುತ್ತೆ.
ಬಿಡೋರು ಕೆಲವರು ಹತ್ತು ನಿಮಿಷ ಬಿಡ್ತಾರೆ, ಬಿಟ್ಬಿಟ್ಟು ಮಸಾಜ್ ಮಾಡ್ತಾರೆ, ಆ ರೀತಿನೂ ಮಾಡ್ತಾರೆ. ಬಟ್ ಜೆಂಟ್ಲಿ ನಾವು ಮಸ ಜಸ್ಟ್ ಮಸಾಜ್ ಅಷ್ಟೇನು ಮಾಡೋದ್ರಿಂದ ನಮಗೆ ಈ ಥರ ಡಾರ್ಕ್ನೆಸ್ ಹೋಗುತ್ತೆ ಇದರಿಂದ. ಮತ್ತೆ ಇದ್ರದ್ದು ಹೇಳ್ಬೇಕಂದ್ರೆ ಚಳಿಗಾಲದಲ್ಲಿ ಕಾಲು ಜಾಸ್ತಿ ಹಿಮ್ಮಡಿ ಎಲ್ಲ ಹೊಡಿತಾ ಇರುತ್ತೆ. ಆವಾಗ ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತಂದ್ರೆ, ಈಗ ವ್ಯಾಸ್ಲಿನ್ ಇರುತ್ತೆ, ಪೆಟ್ರೋಲಿಯಂ ಜೆಲ್ಲು ಆ ಥರ ನಾವು ಶಾಪಲ್ಲೆಲ್ಲ ತೊಗೊಂಡಿರ್ತೀವಿ ನೋಡಿ, ಪೆಟ್ರೋಲಿಯಂ ಜೆಲ್ಲನ್ನು ಇರುತ್ತೆ. ಅದನ್ನ ಸ್ವಲ್ಪ ತಗೋಬೇಕು, ಮತ್ತೆ ಗ್ಲಿಸರಿನ್ ತಗೋಬೇಕು. ಗ್ಲಿಸರಿನು ಮತ್ತೆ ವ್ಯಾಸ್ಲಿನು ಎರಡನ್ನು ತಗೊಂಡು ಈ Aloevera gel Aloevera ಜೆಲ್ಗೆ ಅದನ್ನ ಮಿಕ್ಸ್ ಮಾಡಬೇಕು. ಅದನ್ನ ಮಿಕ್ಸ್ ಮಾಡಿಬಿಟ್ಟು ಗಾಳಿ ಹೋಗ್ ಗಾಳಿ ಹೋಗ್ಲಾರ್ದಂತ ಒಂದು ಡಬ್ಬದೊಳಗೆ ಅದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಶೇಖರಣೆ ಮಾಡಿ ಇಡ್ಬೇಕು. ಅದನ್ನ ಅದನ್ನ ಇಟ್ಬಿಟ್ಟು ಡೈಲಿ ನಾವು ಎಲ್ಲಿ ಹಿಮ್ಮಡಿ ನಮ್ದು ಒಡೆದಿರುತ್ತಲ್ಲ ಅಲ್ಲಿ ಅದನ್ನ ಅಪ್ಲೈ ಮಾಡ್ತಾ ಹೋಗ್ಬೇಕು. ಅಂದ್ರೆ ಅದನ್ನ ಅಪ್ಲೈ ಮಾಡೋದ್ರಿಂದ ಆ ನಮ್ಗೆ ಕಾಲು ಒಡೆದಿರೋದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಸ್ಕಿನ್ ಟೈಟ್ನೆಸ್ ಇರುತ್ತೆ ನೋಡಿ, ಅಂದ್ರೆ ಟೈಟ್ನೆಸ್ ಅಂದ್ರೆ ಹಿಂಗ ಹಿಂಗ್ ಮುದುಡ್ಕೊಂಡಿರುತ್ತೆ ನೋಡಿ, ಅದನ್ನ ಮಾಡೋದ್ರಿಂದ ಇದು ಸ್ಮೂತ್ ಆಗ್ತಾ ಬರುತ್ತೆ ಡೇ ಬೈ ಡೇ. ಮತ್ತೆ ಕಾಲು ಹಿಮ್ಮಡಿ ಒಡೆದಿರೋದೆಲ್ಲ ರಫ್ ಆಗಿರುತ್ತಲ್ಲ, ಅದೆಲ್ಲ ಸ್ಮೂತ್ ಆಗ್ತಾ ಕೂಡ್ಕೊಳ್ತಾ ಬರುತ್ತೆ ಇದನ್ನ ಈ ರೀತಿ ಯೂಸ್ ಮಾಡೋದ್ರಿಂದ. ಸೊ ಇದನ್ನ ಈ ರೀತಿಯಾಗಿ ಯೂಸ್ ಮಾಡ್ಕೋಬಹುದು. ಮತ್ತೆ ಇದನ್ನ ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತಂದ್ರೆ, ಆ ಕೆಲವೊಂದು ಟಿಪ್ಸ್ ಇದಾವೆ. ಕೆಲವರು ಇದನ್ನ ಸ್ಪ್ರೇ ಆಗಿ ಯೂಸ್ ಮಾಡ್ತಾರೆ. ಸ್ಪ್ರೇ ಆಗಿ ಏನಕ್ಕೆ ಅಂತಂದ್ರೆ, ನಮ್ಮ ಮೇಕಪ್ ಮೇಕಪ್ ಲಾಂಗ್ ಟೈಮ್ ಇರ್ಬೇಕು ಅಂತಂದ್ರೆ, ನಮ್ಮ ಮೇಕಪ್ ಲಾಂಗ್ ಟೈಮ್ ಹಾಗೇ ಇರ್ಬೇಕು ಅಂತಂದ್ರೆ ಇದನ್ನ ಸ್ಪ್ರೇ ಆಗಿ ಜಸ್ಟ್ ಇದನ್ನ ಜೆಲ್ಲನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು, ಸ್ವಲ್ಪ ಅದರಲ್ಲಿ ಸ್ವಲ್ಪ ವಾಟರ್ ಮಿಕ್ಸ್ ಮಾಡೋದು, ಚೆನ್ನಾಗಿ ಮಿಕ್ಸ್ ಮಾಡೋದು. ಬೇಕಿದ್ರೆ ನಾವು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಆ ಅದನ್ನ ಗ್ರೈಂಡ್ ಮಾಡ್ಕೊಂಡು ಅದನ್ನ ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ಅಂದ್ರೆ ಲಿಕ್ವಿಡ್ ಜಾಸ್ತಿ ಇರಬೇಕು, ಲಿಕ್ವಿಡ್ ಜಾಸ್ತಿ ಇಟ್ಕೊಂಡು ಅದನ್ನ ಸ್ಪ್ರೇ ಬಾಟಲ್ ಅಲ್ಲಿ ಹಾಕ್ಬಿಟ್ಟು ಶೇಖರಣೆ ಮಾಡ್ಕೊಂಡು ನಮ್ಮ ಮೇಕಪ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಸ್ಪ್ರೇ ಮಾಡ್ಕೊಂಡ್ರೆ ನಮ್ಮ ಬೇ ಮೇಕಪ್ ಲಾಂಗ್ ಟೈಮ್ ತನಕ ಇರುತ್ತೆ. ಅದು ಅಂದ್ರೆ ಬೇಗ ಹಾಳಾಗೋದಿಲ್ಲ, ಮೇಕಪ್ ಲಾಂಗ್ ಟೈಮ್ ತನಕ ಇರುತ್ತೆ. ಆ ಆ ರೀತಿ ಮಾಡೋದ್ರಿಂದ ಸ್ಪ್ರೇ ಆಗಿ ಯೂಸ್ ಮಾಡ್ತಾರೆ ಕೆಲವೊಬ್ರು ಇದನ್ನ. ಮತ್ತೆ ಅಂದ್ರೆ ಹೇರ್ ಅನ್ನ ಹೇರ್ನ ನಮ್ ನಮ್ಮ ಹೇರನ್ನ ಸ್ಮೂತ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಇದು. ಸ್ಮೂತ್ ಅಂದ್ರೆ ಸೆಟ್ಟಿಂಗ್ಸ್, ಈಗ ಕರ್ಲಿ ಹೇರ್ ಸೆಟ್ಟಿಂಗ್ಸ್ ಮಾಡ್ತಿರ್ತಾರೆ, ಮತ್ತೆ ಸ್ಟ್ರೇಟ್ ಹೇರ್ ಹೇರ್ನು ಕೂಡ ಸೆಟ್ಟಿಂಗ್ಸ್ ಮಾಡ್ತಿರ್ತಾರೆ. ಆವಾಗ ಇದನ್ನ ಆಸ್ ಎ ಜೆಲ್ ಆಗಿ ಯೂಸ್ ಮಾಡೋದ್ರಿಂದ ನಮ್ಗೆ ಸೆಟ್ಟಿಂಗ್ಸ್ ಚೆನ್ನಾಗಾಗತ್ತೆ. ಸ್ಟ್ರೇಟ್ ಸ್ಟ್ರೇಟ್ ಆಗಿರ್ಬೋದು, ಕರ್ಲಿನೂ ಆಗಿರ್ಬೋದು, ಇದನ್ನ ಸೆಟ್ಟಿಂಗ್ಸ್ ಮಾಡೋದಕ್ಕೆ ಚೆನ್ನಾಗಿ ಯೂಸ್ ಯೂಸ್ ಮಾಡ್ತಾರೆ ಇದನ್ನ ಅಲೋವೆರಾನ.
ಈ ರೀತಿ ಈ ರೀತಿ ಕೆಲವೊಂದು ಕೆಲವೊಂದು ಈ ರೀತಿ ಅಲೋವೆರಾನ ಈ ಈ ರೀತಿ ಎಲ್ಲ ಬಳಸ್ಬೋದು ಇದನ್ನ. ಅಂದ್ರೆ ನಮ್ಗೆ ಇದು ಬೆನಿಫಿಟ್ಸೇ ಗೊತ್ತಿರೋದಿಲ್ಲ. ನಾವೆಲ್ಲ ಡೈಲಿ ಇರುತ್ತೆ ಮನೆಯಲ್ಲಿ, ಬಟ್ ಅದ್ರ ಬೆನಿಫಿಟ್ಸ್ ನಮಗ್ ಗೊತ್ತೇ ಇರೋದಿಲ್ಲ. ಏನೇನಕ್ಕೆ ಯೂಸ್ ಆಗುತ್ತಪ್ಪ ಇದು ಅನ್ನೋದ್ ಮಾಹಿತಿ ನಮಗ್ ಗೊತ್ತೇ ಇರೋದಿಲ್ಲ. ಸೊ ಅದಕ್ಕೆ ಇದ್ರ ಮೇಲೆ ಒಂದು ವಿಡಿಯೋ ಮಾಡೋಣ ಅಂತ ಅನಿಸ್ತು ನನಗೆ. ಆ, ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ಆ, ನೋಡಿ, ಈ ರೀತಿ ನಾನು ಹೇಳಿರೋ ಟಿಪ್ಸ್ ಎಲ್ಲ ಮಾಡಿ ನೋಡಿ, ಆ, ನಿಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಆ, ಯಾವ್ಯಾವ ರೀತಿ ನಿಮ್ಗೆ ಹೆಲ್ಪ್ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಚೆನ್ನಾಗಿದೆ ಇದು Aloevera gel, ಎಲ್ಲದರಲ್ಲೂ ಎಲ್ಲ ರೀತಿಯಿಂದನೂ ಯೂಸ್ ಇದೆ ಇದು. ನಮ್ಮ ದೇಹದ ಒಳಗಡೆ ಇರ್ಬೋದು, ಹೊರಗಡೆ ಇರ್ಬೋದು, ಎಲ್ಲಾ ರೀತಿಯಿಂದನೂ ಯೂಸ್ ಇದೆ ಇದು. ನೋಡಿ, ಇದನ್ನ ಯಾವ್ಯಾವ ರೀತಿ ಎಲ್ಲ ನಾವು ಯೂಸ್ ಮಾಡ್ಕೋಬಹುದು ಅಂತ ಆ, ನೋಡಿದ್ರಿ ನೀವೆಲ್ಲ. ಸೊ ಈ ವಿಡಿಯೋದಿಂದ ನಿಮ್ಗೆ ಸ್ವಲ್ಪ ಆದ್ರೂ ಯೂಸ್ ಆಯ್ತು ಅಂತ ಅನ್ಸ್ ಆ, ಅನ್ಕೊಳ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.